ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡಿ. ಹ್ಞೂ ಹೋಗ್ತೇಳು. ಮುರಿದೋಗ್ಬಿಟ್ಟವೆ ಅಂತ. ಲಕ್ಷ್ಮಿ ಇಲ್ಲಿ ಕಟ್ಟಿದ್ದೀನಿ, ರಾಣಿ ಅಲ್ಲಿ ಕಟ್ಟಿದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಶುರು ಮಾಡೋಣ. ಏನು ಲಡ್ಡು ನಿಂದು?
ಅಹಳಿ.
ವಿಡಿಯೋ ಸ್ಟಾರ್ಟ್ ಮಾಡಿದೆ ಅಂತಂದರೆ ಮಾತಾಡೋಕೆ ಬಿಡಲ್ಲ. ಲಹರಿನಾ? ನಾನು ಲಡ್ಡು ಅಂತ ಅನ್ಕೊಂಡಿದ್ದೆ.
ಅಹಳಿ.
ಹಾಂ, ಮತ್ತೆ ಯಾಕೆ ಲಡ್ಡು ಅಂತ ಕರೆದ್ರ ಅಂತೀಯ ನೀನು?
ಅಹಳಿ.
ಹಾಂ, ಯಾಕ ಅಂತೀಯ? ಹಾಂ, ನನ್ನ ಹೆಸ್ರೇನು?
ಅಹಳಿ. ಕಾವ್ಯಮ್ಮ.
ಅದು ದಿನಕ್ಕೆ ಎಷ್ಟು ಸಲ ಕಾವ್ಯಮ್ಮ ಅಂತ ಕರೆದಿರ್ತಾಳೆ ಅನ್ನೋದೇ ಗೊತ್ತಿರಲ್ಲ. ನಿನ್ನ ಫ್ರೆಂಡು?
ಫ್ರೆಂಡ.
ಹ್ಞೂ, ನನ್ನ ಫ್ರೆಂಡು. ನನ್ನ ಹೆಸ್ರೇನು?
ಕಾವ್ಯಮ್ಮ.
ಹೆಂಗೆ ಕೂಗ್ತೀಯ ನೀನು ನನ್ನ?
ಕಾವ್ಯಮ್ಮ.
ಕಾವ್ಯಮ್ಮ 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 ಕಂಟಿನ್ಯೂಯಸ್ ಆಗಿ ಕೂಗ್ತಾನೆ ಇರ್ತಾಳೆ.
ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ನೀರು ಬಿಟ್ಟಿದ್ರು. ನಮ್ಮ ಕಡೆ ಹೇಗೆ ಅಂತಂದರೆ ಒಂದು ದಿನ ಬಿಟ್ಟು ಒಂದು ದಿನ ನೀರು ಬಿಡ್ತಾರೆ. ಹಾಗಾಗಿ ಅವ್ರು ನೀರು ಬಿಟ್ಟಾಗಲೇ ಇಟ್ಕೊಳ್ಬೇಕು. ಬೆಳಗ್ಗೆ ಒಂದು ಗಂಟೆ ಒಂದೂವರೆ ಗಂಟೆ ನೀರು ಬಿಡ್ತಾರೆ. ಚೆನ್ನಾಗೇ ಬಿಡ್ತಾರೆ, ಅಂದರೆ ಸ್ಟಾಕ್ ಮಾಡ್ಕೊಳ್ಳೋವಷ್ಟು ಟೈಮ್ ಇರುತ್ತೆ, ಅಷ್ಟು ತನಕ ಬಿಡ್ತಾರೆ. ಹಾಗೆ ನಮ್ಮ ಬೋರಿಂದ ಕೂಡ ನೀರು ಬರುತ್ತೆ. ಹಾಗಾಗಿ ಇದು ಒಂದು ದಿನ ನೀರು ಬಿಟ್ಟಿಲ್ಲ ಅಂತಂದ್ರೂ ಹೇಗೋ ಆಗುತ್ತೆ. ಆದರೆ ಬೋರು ಕೆಟ್ಟೋಗಿ ಅಥವಾ ಕರೆಂಟ್ ಇಲ್ಲ ಅಂತ, ಮನೆ ಕರೆಂಟು ಇಲ್ಲ ಅಂತಂದರೆ ಆವಾಗ ಸಮಸ್ಯೆ ಆಗುತ್ತೆ. ಹಾಗೆ ಗಿಡಗಳಿಗೆಲ್ಲ ನೀರು ಬಿಟ್ಟಾಗ್ಲೇ ನೀರು ಹಾಕ್ಬಿಡ್ತೀನಿ.
ಅಷ್ಟೇ.
ಆವಾಗ ಬೇಕಾದರೆ ಎಷ್ಟು ಬೇಕಾದ್ರೂ ಹಾಕ್ಬಹುದಲ್ವ ಅಂತ. ಇವಾಗ ಟೆರೆಸ್ ಮೇಲೇನು ಕೆಳಗಿಂದ ನೀರು ತಗೊಂಡೋಗಿ ಹಾಕೋ ಥರ ಏನಿಲ್ಲ, ಮೇಲೇ ನೀರು ಬರುತ್ತೆ. ಹಾಗಾಗಿ ಅಲ್ಲೇ ನೀರು ಹಾಕ್ತೀನಿ. ಕೆಳಗಡೆ ಗಿಡಕ್ಕೆ ಕೆಳಗಡೆ ನೀರು ಬಿಟ್ಟಾಗ ಹಾಕಿರ್ತೀನಿ. ಹಾಗೆ ಅಕ್ಕಿ ತೊಳೆದ ನೀರನ್ನು ನಾನು ವೇಸ್ಟ್ ಮಾಡೋದಿಲ್ಲ. ಅಂದರೆ ಹಸುಗಳಿರುತ್ತೆ, ಮೊಸರಿಗೆ ಹಾಕ್ತಾಯಿದ್ದೆ ಫಸ್ಟು. ಅಕ್ಕಿ ತೊಳೆದ ನೀರು ಗುಲಾಬಿ ಗಿಡಕ್ಕೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತಂತೆ ಗಿಡಗಳು. ಹಾಗಾಗಿ ನಾನು ಕೂಡ ಒಂದು ವಾರಕ್ಕೆ ಮೂರು ನಾಲ್ಕು ಸಲ ಹಾಕ್ತಾ ಇರ್ತೀನಿ. ಅಂದರೆ ಎರಡು ದಿನಕ್ಕೆ ಒಂದು ಸಲ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಗುಲಾಬಿ ಗಿಡ ಅಂತೂ ತುಂಬಾ ಚೆನ್ನಾಗಿ ಹೂವು ಬಿಡ್ತಾ ಇದೆ. ಅಲ್ಲಿ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾಲ್ಕು ಥರದಂತಹ ಗುಲಾಬಿ ಗಿಡಗಳನ್ನು ಹಾಕಿದ್ದೀನಿ. ಎರಡು ಹೂ ಬಿಡ್ತಾ ಇದೆ, ಇನ್ನೆರಡು ಚೆನ್ನಾಗಿ ಚಿಕ್ಕರಿದೆ. ಅದು ಯಾವಾಗ ಬಿಡುತ್ತೆ ನೋಡಬೇಕು. ಇವತ್ತು ಬೆಳಗ್ಗೆ ತಿಂಡಿ ನಾನಿಲ್ಲಿ ದೋಸೆ ಮಾಡಿ ಆಲೂಗೆಡ್ಡೆ ಪಲ್ಯ ಚಟ್ನಿ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೂ ಕೂಡ ತುಂಬಾ ಇಷ್ಟ ದೋಸೆ. ದಿನಕ್ಕೆ ಮೂರು ಟೈಮ್ ಬೇಕಾದ್ರೂ ದೋಸೆ ತಿಂತೀನಿ. ಪಲಾವು, ಪುಳಿಯೋಗರೆ, ಹಾಗೆ ದೋಸೆ ಈ ರೀತಿ ನಂಗೆ ತುಂಬ ಇಷ್ಟ ಆಗುತ್ತೆ.
ಏಕೆ ಅಂತಂದರೆ ನಾನು ಏನು ಇಷ್ಟಪಡ್ತೀನಿ, ಸ್ವೀಟ್ಸ್ ಆಗಿರ್ಬೋದು, ತಿಂಡಿಗಳಾಗಿರ್ಬೋದು, ನಿತ್ಯಗೂ ಕೂಡ ಸೇಮ್ ಅದೇ ಇಷ್ಟ ಆಗುತ್ತೆ. ಲಡ್ಡು ಇನ್ನು ಮುಂದೆ ನೋಡಬೇಕು, ಈಗ ಏನು ಕೊಟ್ಟರು ಸ್ವಲ್ಪ ಸ್ವಲ್ಪ ತಿಂತಾ ಇರ್ತಾಳೆ, ಆದರೆ ಮುಂದೆ ನೋಡಬೇಕು ಹೇಗಾಗ್ತಾಳೆ ಅಂತ. ಆದರೆ ನಿತ್ಯ ಆ ರೀತಿ ಆಗಲ್ಲ. ನನಗೆ ಯಾವ ಸ್ವೀಟ್ಸ್ ಆಗಿರ್ಬೋದು, ಐಸ್ ಕ್ರೀಮು, ಗೋಬಿ, ಹಾಗೆ ನನಗೆ ಫೇವ್ರೆಟ್ ತಿಂಡಿಗಳು ಯಾವುದೆಲ್ಲ ಇದೆ ನಿತ್ಯಗೂ ಕೂಡ ಅದೇ ತುಂಬ ಇಷ್ಟ ಆಗುತ್ತೆ, ಸೇಮ್ ನಂತರ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಜನ ಹೇಳೋದನ್ನು ನಾನು ಕೇಳಿದ್ದೀನಿ, ಎಲ್ಲರೂ ಇದೇ ರೀತಿ ಇರ್ತಾರೆ ಅಂತಲ್ಲ, ಕೆಲವರು ಇರ್ತಾರೆ, ನೀವು ಬಿಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಲ್ಲೇ ಇರ್ತೀರಾ, ನಿಮಗೇನು ಮಾಡೋದಕ್ಕೆ ಕೆಲಸ ಇರುತ್ತೆ ಅಂತ. ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಮನೇಲಿದ್ದು ಮಾಡೋರಿಗೆ ಗೊತ್ತಿರುತ್ತೆ. ನಾವು ಎರಡೇ ಎರಡು ದಿನ ಮನೆ ಬಿಟ್ಟು ಹೋದರೆ ಆವಾಗ ಗೊತ್ತಿರುತ್ತೆ ಮನೇಲಿ ಎಷ್ಟು ಕೆಲಸ ನಾವು ಮಾಡ್ತೀವಿ ಅಂತ ಅಂತ. ಏಕೆ ಅಂತಂದರೆ ನಾವು ಎರಡು ದಿನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅಷ್ಟು ಕೆಲಸ ನಮಗೋಸ್ಕರ ಪೆಂಡಿಂಗಲ್ಲಿ ಕಾಯ್ತಾ ಇರ್ತವೆ, ಮನೆ ನೋಡೋದಕ್ಕಾಗ್ತಾ ಇರೋದಿಲ್ಲ, ಅಷ್ಟು ಗಲೀಜಾಗಿ ಮಾಡಿರ್ತಾರೆ. ಆ ಫಸ್ಟ್ನೇ ದೋಸೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಹಾಗಾಗಿ ಅದನ್ನು ನಾನು ಪ್ರತಿ ಸಲನೂ ಹಾಗೆ ಮಾಡೋದು. ಫಸ್ಟ್ನೇ ದೋಸೆ ಆ ಥರ ಮಾಡಿ ಅದನ್ನು ತೆಗಿ ತೆಗಿತೀನಿ, ನಂತರ ಎರಡನೇ ದೋಸೆಯಿಂದ ಚೆನ್ನಾಗಿ ಬರುತ್ತೆ. ಇವತ್ತು ನನ್ನ ಮಕ್ಕಳ ಫೇವ್ರೆಟ್ ತಿಂಡಿ ಅಂತಲೇ ಹೇಳ್ಬೋದು, ದೋಸೆ ಮತ್ತು ಪಲ್ಯ ಮಾಡ್ತಾಯಿದ್ದೀನಿ. ಅವ್ರು ಚಟ್ನಿ ಏನು ಅಷ್ಟು ಇಷ್ಟಪಡೋದಿಲ್ಲ, ಬರೀ ಪಲ್ಯ ಮತ್ತು ದೋಸೆ ಅಂದ್ರೇ ಇಷ್ಟ ಆಗುತ್ತೆ, ಚಟ್ನಿ ಅಷ್ಟು ಇಷ್ಟಪಡೋದಿಲ್ಲ. ನಾನು ಸೇಮ್ ಹಂಗೇನೆ, ನನಗೂ ಚಟ್ನಿ ಅಷ್ಟು ಇಷ್ಟ ಆಗೋದಿಲ್ಲ, ನಂಗೆ ಪಲ್ಯನೇ ಇಷ್ಟ ಆಗೋದು. ದೋಸೆ ಪಲ್ಯ ತುಂಬಾ ಚೆನ್ನಾಗಿತ್ತು. ಬೆಳಗಿನ ತಿಂಡಿ ಆಯಿತು. ತಿಂಡಿ ಆದಮೇಲೆ ಇವಾಗ ನಾಯಿ ಮರಿಗಳನ್ನು ಆಟ ಆಡಿಸ್ತಾ ಇದ್ದಾರೆ.
ಹಾಕೊಟ್ಟು ಹಾಕೊಟ್ಟಮ್ಮ.
ಹಿಂದಕ್ಕೆ ಎಲ್ಲಿಗ ಹೋಯ್ತೆ?
ಇದು ತಂಗಿ. ಅಮ್ಮ ಏನಕ್ಕಿನ್ನ ಏನೋ ಮಕ್ಕಿ ಕಳ್ಕೊಯ್ದೆ.
ಮಕ್ಳಿಗೆ ತರಕ್ ಹೋಯ್ತಾ?
ಹಾ.
ಮಕ್ಳು ಏನೋ ತಿನ್ನಲ್ಲ ಕಣಮ್ಮ, ಅವ್ರು ಇನ್ನೂ ಚಿಕ್ಕರು.
ಹಾಲು ಕುಡ್ತಾವಷ್ಟೇ. ಅಮ್ಮ ಆಕಾಗಬೇಕು.
ಹ್ಞೂ ಹ್ಞೂ ಹಾಲು ತಗೊಂಬರಕ್ ಹೋಯ್ತಾ? ಹಾಲು ಎಲ್ಲಿ ಸಿಗುತ್ತವ? ಡೈರಿ ಇಲ್ಲ, ಡೈರಿಗೆ ಹೋಗುತ್ತಾ?
ಹಾ ಹಾ.
ಮನೆಗಂತ ದುಡ್ಡು ಎಲ್ಲಿತೆ?
ಚೀಟಿ ಕೊಟ್ಟಕ ಚೀಟಿ.
ಸಾಕು, ಹಿಂಸೆ ಕೊಡ್ಬೇಡ್ರಿ. ಅವ್ರ ಅಮ್ಮ ಬಂದರೆ ನಿಮ್ಮನ್ನೇ ಎದುರಿಸಿ ಓಡಿಸುತ್ತೆ, ನನ್ನ ಮಕ್ಳಿಗೆ ಹಿಂಸೆ ಕೊಡ್ತಾ ಇದ್ದೀರಾ ಅಂತ. ಬಂತು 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 ಬಂತು.
ಬರ್ಲಿ.
ಸುಮ್ಮನೆ ನಿತ್ಯ, ಏನು ಮಾಡ್ತ ನೋಡೋಣ. ಎದಳಿತ್ಯ, ಎದೋಗ್ ನಿತ್ಯ. ಕರ್ಕೊಂಡೋಗುತ್ತಾ ಇಲ್ಲ ಸುಮ್ಮನೆ ನಂಬುತ್ತಾ ನೋಡೋಣ ಏನು ಮಾಡುತ್ತೆ. ಹ್ಞೂ, ನಾನಿದ್ದೀನಿ ಅಂತನೂ ಭಯ ಅದಕ್ಕೆ.
ಹಿಂದಕ್ಕೆ ಬಂದು ನಿಂತ್ಕೊಂಡೆ ಕುತ್ಕೊಂಡೆ.
ನೋಡೋಣ ತಡಿ, ನನ್ನ ತಕ್ಕ ಬಂದು ಕೂತ್ಕೊಂಡ್ರೆ ನಾನೇನು ಮಾಡೋಣ?
ಇಲ್ಲಿ ಏನ್ ಮಾಡ್ತಾನೆ ನೋಡು ಕಡೆ, ಏನ್ ಮಾಡ್ತಾನೆ ನೋಡ.
ಹಿಂದಕ್ಕೆ ಹೋಗಿ ನಿತ್ಯ, ನೋಡೋಣ ಏನು ಮಾಡುತ್ತೆ.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಏಯ್
ಸುಮ್ಮನಿರು, ಎದುರಿಸ್ಬೇಡ, ಕರ್ಕೊಂಡು ಹೋಗುತ್ತದ ನೋಡು. ಹ್ಞೂ, ಅಲ್ಲಿತ್ತು ಇಲ್ಲಿಗೆ ಯಾಕೆ ಬಂದಿತ್ತೆ ಅಂತ.
ನೋಡಕ್ ಹೋಗ್ತದೆ,
ಸುಮ್ಮನಿರು, ಹಿಂದಕ್ಕೆ ಹೋಗಿ ನಿತ್ಯ, ಕರ್ಕೊಂಡು ಹೋಗುತ್ತೆ ನೋಡು. ನನ್ನ ಹತ್ರ ಬಂದು ಕುತ್ಕೊಂತು.
ಹ್ಞೂ ಕಾಲಲ್ಲಿ ಎತ್ಕೊಂಡು ಹೋಗುತ್ತೆ ನೋಡು. ಹ್ಞೂ ಕಚ್ಕಂತೈತೆ,
ಅದು ಸಿಕ್ತಿಲ್ಲ.
ಸಿಗ್ತಾ ಇಲ್ಲ, ಜಾರ್ತೈತೆ. ನೀವು ಹಿಂಗೆ ಹಿಂಸೆ ಕೊಟ್ಟರೆ ಅದು ಮನೆ ಹತ್ರ ಎಲ್ಲೂ ಬಿಡಲ್ಲ, ದೂರಕ್ಕೆಲ್ಲರ ಕರ್ಕೊಂಡೋಗಿ ಬಿಡ್ಕೊಳುತ್ತೆ.
ಹಂಗಾರೆ ಬೇಡಪ್ಪ ನಮ್ಗೆ.
ಅದಕ್ಕೆ ಹಿಂಸೆ ಕೊಡಬಾರ್ದು. ಮೋನಿ ಮೋನಿ ದೂರ ಹೋಗು, ನಾನು ಬಿಡ್ತೀನಿ ಹೋಗು, ನಾನು ಬಿಡ್ತೀನಿ ಹೋಗು.
ಅಮ್ಮ ಜಾತ್ರೆ.
ಹೋಗೋಣ ಅಂತ ಆದ್ರೆ ಮಳೆ ಜೋರಾಯಿತು. ನಾನು ಮಳೆ ಇಲ್ಲ ಅಂತ ಛತ್ರಿ ತೊಗೊಂಡು ಬರಲಿಲ್ಲ. ಎಷ್ಟು ಚೆನ್ನಾಗಿ ಮಾವಿನ ಮರ ಹೂವೈತೆ. ಆಮೇಲಿಂದ ಬಂದಿದ್ರು ಆಗೋದು, ಆಮೇಲಿಂದ ತೋಟಕ್ಕೆ ಬಂದಿದ್ರು ಆಗೋದು. ಸೋನೆ ಇರಲಿಲ್ಲ. ಇವಾಗ ಒಂದು ಗಂಟೆಯಿಂದ ಮಳೆ ಬರ್ತಾಯಿತ್ತು, ಸೊ ನಿಧಾನಕ್ಕೆ ಬರ್ತಾಯಿತ್ತು. ಕಟ್ಟೋಗೋಣ ಅಂದ್ಕೊಂಡು ಬಂದೆ. ಆಮೇಲೆ ಏನಾದರೂ ಜೋರಾದರೆ ಬರೋಕ್ಕಾಗಲ್ಲ, ಆಮೇಲೆ ಉಪವಾಸ ಇರ್ತಾವಲ್ಲ ಅಂತ ಅಂದ್ಕೊಂಡು ಬಂದರೆ ಈಗ ಸೋನೆ ಜೋರಾಯಿತು. ನನ್ನ ಛತ್ರಿ ಏನೂ ತರಲೇ ಇಲ್ಲ. ಮಳೆ ಬರ್ಬೇಕಾದ್ರೆ ಮಳೆ ಇರಲಿಲ್ಲ, ಸೋನೆ ಇರಲಿಲ್ಲ, ನಿಂತಿತ್ತು. ಹಾಗಾಗಿ ಹಾಗೆ ಬಂದೆ. ನೋಡಬೇಕು ನಿಂತ್ಕೊಳ್ಳುತ್ತಾ ಜೋರಾಗುತ್ತಾ. ಇಬ್ಬರನ್ನೇ ಬಿಟ್ಟು ಬಂದಿದ್ದೀನಿ, ಬೇಗ ಹೋಗಬೇಕು. ಟಿ ವಿ ನೋಡ್ಕೊಂಡಿರ್ರಿ ಅಂತಂದೆ. ನಾನು ಆಚೆ ಬರೋ ಅಷ್ಟ್ರಲ್ಲಿ ಕರೆಂಟ್ ಹೋಯ್ತು. ಟಿ ವಿ ಇದ್ದಿದ್ರೆ ಹೇಗೋ ನೋಡ್ಕೊಂಡು ಇರೋರು, ಇಲ್ಲಾಂದರೆ ಜಗಳ ಆಡ್ಬಿಡ್ತಾರೆ ಇಬ್ಬರು. ಹಾಯ್ ರಾಣಿ, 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 ನೀನು ಮಾತಾಡ್ಸಲ್ಲ ನೋಡಿ, ಪಕ್ಕಕ್ಕೆ ಬರ್ತಾಳೆ ಅವಳೆ. ಹ್ಞೂ ಹಿಂಗೆ ಅನ್ಬೇಕು ಅವಳಿಗೆ, ನೀನು ಬೇಡ ಬಿಡು, ನೀನು ನೀನು ಬೇಡ ನೀನು. ಅವಳೇ ಬರ್ತಾಳೆ ನೋಡಿ ಈಗ. ನೀನು ಬೇಡ ಹೋಗು, ನಿಂಗೆ ಅನ್ನಲ್ಲ ನಿನ್ನ, ನೀನು ಬೇಡ, ನೀನು ಬೇಡ ಬೇಡ ನೀನು ಬರಲ್ವಾ? ಯಾರದು, ಯಾರದ್ರೊಳಗಿರೋದು ರಾಣಿ? ಯಾರದು ರಾಣಿ? <laughs> ನನಗೆ ಗೊತ್ತು ನೀನು ಬಂದೇ ಬರ್ತೀಯ, ನಂಗೆ ಗೊತ್ತು ನೀನು. ಸಖತ್ತು ಅಟ್ಯಾಚ್ಮೆಂಟ್ ಇದೆ, ನಾವು ಎಲ್ಲಿರ್ತೀವಿ ಅಲ್ಲಿಗೆ ಬೇಕಾದರೆ ಬಂದು ನಿಂತ್ಕೊಳ್ತಾಳೆ. ಅವಳ ಪಕ್ಕ ಮಾತಾಡ್ಸಿಲ್ಲ ಅಂತಂದರೆ ಸ್ವಲ್ಪ ದೂರಕ್ಕೆ ಹೋದರೆ ಸಾಕು, ಹಾಂ ಈ ರೀತಿ ಬರ್ತಾನೆ ಇರ್ತಾಳೆ. ಗೌರಿ ಅಲ್ಲ, ರಾಣಿ. ಲಕ್ಷ್ಮಿ ಇಲ್ಲಿ ಕಟ್ಟಿದ್ದೀನಿ, ರಾಣಿ ಅಲ್ಲಿ ಕಟ್ಟಿದ್ದೀನಿ. ಮೇವು ಚೆನ್ನಾಗಿದೆ. ಅಂದರೆ ಇವಳ್ದೇ ಭಯ, ಕಿತ್ಕೊಂಡು ಫುಲ್ ಹೋಗ್ಬಿಡ್ತಾಳೆ. ಅವಳು ಹೆಂಗೆ ಕಟ್ಟಿದ್ರೂ ಸುಮ್ಮನೆ ಇರ್ತಾಳೆ, ಇವಳ್ದು ಎಷ್ಟೇ ಬಿಗಿಯಾಗಿ ಕಟ್ಟಿದ್ರೂ ಹೊಸ್ಕೊಂಡು ಹೋಗ್ತಿರ್ತಾಳೆ. ಹಾಗಾಗಿ ಯಾರ್ದಕ್ಕಾದ್ರೂ ಹೋದ್ರೆ ಅಂತ ಭಯ. ಇಲ್ಲೇ ಬೇಕಾದಷ್ಟು ನಮ್ಮದ್ರಲ್ಲೇ ಮೇವಿದೆ, ಹೋಗಲ್ಲ ಅಂತ ಅಂದ್ಕೊಂಡು ಕಟ್ಟಿ ಹೋಗ್ತಾ ಇದ್ದೀನಿ. ನೋಡಬೇಕು ಏನು ಮಾಡ್ತಾಳೆ ಅಂತ.
ತೋಟಕ್ಕೆ ಹೋಗಿ ಬಂದು ಎಲ್ಲ ಆಯಿತು. ನೋಡ್ಬೋದು ರೂಮ್ ಯಾಕೆ ಇಷ್ಟೊಂದು ಹರ್ಕೊಂಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಕ್ಲೀನ್ ಮಾಡೋಣ ಅಂತ ಎಲ್ಲ ತೆಗ್ದಿದ್ದೀನಿ.
ಏನು ಗೊತ್ತಿಲ್ಲ, ಇದ್ಯಾಕೋ ಸರಿ ಆಗ್ತಾ ಇರಲಿಲ್ಲ, ಐಟಮ್ಸ್ ಎಲ್ಲ ಆಚೆ ಇತ್ತು. ಹಾಗಾಗಿ ಮೇಕಪ್ ಸ್ಟ್ಯಾಂಡ್ ಎಲ್ಲಿಡೋದಕ್ಕೂ ಸರಿ ಹೋಗ್ತಾ ಇಲ್ಲ. ಹಾಗೆ ಸ್ವಲ್ಪ ಚೀಲಗಳು ಕೂಡ ಇದೆ, ಹಾಗಾಗಿ ಎಲ್ಲದನ್ನು ತೆಗೆದು ಸರಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ನನಗೆ ಮನೆ ಯಾವಾಗಲೂ ನೀಟಾಗಿರಬೇಕು. ಹೌದು, ಮಕ್ಕಳಿರ್ತಾರೆ, ಅರುತಾನೆ ಇರ್ತಾರೆ, ಐಟಮ್ಸ್ ಎಲ್ಲ ಆಚೆನೇ ಇರುತ್ತೆ. ಆದರೆ ನನಗೆ ಅದೇ ರೀತಿಯಾಗಿ ಬಿಟ್ಟಿರೋದಕ್ಕೆ ಇಷ್ಟ ಇಲ್ಲ. ಅವ್ರು ತೆಗಿತಾ ಇರಲಿ, ನಾನು ಮತ್ತೆ ವಾಪಸ್ ಇಡ್ತಾ ಇರ್ತೀನಿ, ಅವ್ರ ಕೆಲವು ವಾಪಸ್ ಇಡಿಸ್ತಾ ಇರ್ತೀನಿ. ಆ ಚೀಲಗಳೆಲ್ಲ ಜಾಸ್ತಿ ಇತ್ತು, ಅದನ್ನು ತೆಗೆದಿಡ್ತಾ ಇದ್ದೆ. ಅದ್ಯಾಕೋ ಜಾಗ ಸರಿ ಹೋಗಲಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ಕ್ಲೀನ್ ಮಾಡ್ತಾ ಇರ್ತೀನಿ. ಇದು ಒಂದಾಗಿರ್ಬೋದು, ಇವತ್ತಿನ ಕ್ಲೀನಿಂಗ್ ಆಗಿರ್ಬೋದು. ಆದರೆ ನನ್ನ ವ್ಲಾಗಲ್ಲಿ ಹೆಣ್ಮಕ್ಳು ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಹಾಗೆ ನನ್ನ ರೊಟೀನ್ ಯಾವ ರೀತಿ ಆಗಿರುತ್ತೆ, ನನ್ನ ಮನೆಯಲ್ಲಿ ರೊಟೀನ್ ಆಗಿರ್ಬೋದು, ಹಸುಗಳನ್ನು ನೋಡ್ಕೊಳ್ಳೋದಾಗಿರ್ಬೋದು, ಯೂಟ್ಯೂಬ್ ಕೆಲಸ ಆಗಿರ್ಬೋದು, ಜೊತೆಗೆ ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಈ ಈ ರೀತಿಯಾಗಿ ತುಂಬಾ ಕೆಲಸಗಳು ನಡೀತಾ ಇರುತ್ತೆ. ನನ್ನ ವ್ಲಾಗಲ್ಲಿ ನಿಮಗೆ ನೋಡ್ ನೋಡ್ತಾ ಇರ್ತೀರ. ಆದರೆ ಇಷ್ಟೆಲ್ಲ ಕೆಲಸಗಳನ್ನು ನಾನು ಒಬ್ಬಳೇ ಅಲ್ಲ, ನನಗೂ ಹೆಚ್ಚಾಗಿ ತುಂಬ ಜನ ಮಾಡ್ತಾರೆ. ನಾನು ಮಾಡೋದು ತುಂಬಾ ಕಡಿಮೆ. ಕೆಲವರು ಹೇಗೆ ಅಂತಂದರೆ ಮನೇಲೂ ಎಲ್ಲ ಕೆಲಸಗಳನ್ನು ಮಾಡ್ತಾರೆ, ಜೊತೆಗೆ ಹೊರಗಡೆನೂ ಹೋಗಿ ದುಡಿದು ಮತ್ತೆ ವಾಪಸ್ ಮನೆಗೆ ಬಂದು ಮನೆ ಕೆಲಸ ಮಾಡ್ತಾರೆ. ಅಷ್ಟೆಲ್ಲ ಕೆಲಸ ಮಾಡಿದ್ರೂ ಕೂಡ ಕೆಲವ್ರು ಹೇಗಂತಾರೆ ಅಂದರೆ, ನೀವೇನು ಮಾಡ್ತೀರಾ ಬಿಡಿ ಅಂತಾರೆ. ಅವರಾದರೂ ಪರವಾಗಿಲ್ಲ, ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬರ್ತಾರೆ, ಅವರಿಗಾದ್ರೂ ಸ್ವಲ್ಪನಾದರೂ ರೆಸ್ಪೆಕ್ಟ್ ಕೊಡ್ತಾರೆ. ಇನ್ನು ಕೆಲವ್ರು ಹೇಗಿರ್ತಾರೆ ಅಂತಂದರೆ ಮನೇಲೇ ಕೆಲಸ ಜಾಸ್ತಿ ಇರುತ್ತೆ. ಮನೆ ಕೆಲಸ ಮಾಡೋದಾಗಿರ್ಬೋದು, ಜೊತೆಗೆ ಮಕ್ಕಳನ್ನ ನೋಡ್ಕೊಳ್ಳೋದು, ಹಸುಗಳಿದ್ರೆ ಹಸುಗಳು ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ತುಂಬಾ ಕೆಲಸಗಳಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡ್ತಾನೆ ಇರ್ತಾರೆ. ಆದರೂ ಕೂಡ ನೀವು home makers ಏನು ಮಾಡ್ತೀರಾ, home makers ಅಂದರೆ ಮನೇಲೇ ಇರ್ತೀರಾ, ನಿಮಗೇನು ಕೆಲಸನೇ ಇಲ್ಲ, ನಿಮ್ಮದೇ ಫ್ರೀ ಅಂತ ಅಂತಾರೆ. ಆದರೆ ಖಂಡಿತವಾಗಿಯೂ ಆ ರೀತಿಯಾಗಿರೋದಿಲ್ಲ, ತುಂಬಾ ಕೆಲಸಗಳಿರುತ್ತೆ. ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಕೆಲಸ ಶುರುವಾದರೆ ನೈಟ್ ಹತ್ತು ಗಂಟೆವರೆಗೂ ಕೆಲಸ ಆಗ್ತಾನೆ ಇರುತ್ತೆ. ಅಂದರೆ ಮನೆ ಕ್ಲೀನಿಂಗ್ ಇರ್ಬೋದು, ಅಡುಗೆ ತಿಂಡಿದಾಗಿರ್ಬೋದು, ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು. ಇವಾಗ ಯೂಟ್ಯೂಬ್ ಕೆಲಸ ನಾನು ಬಿಟ್ಟು ಮಾತಾಡ್ತಾ ಇದ್ದೀನಿ, ಯಾಕೆಂದರೆ ಎಲ್ಲರೂ ಕೂಡ ಯೂಟ್ಯೂಬ್ ಮಾಡೋದಿಲ್ಲ ಅಲ್ವಾ. ಹಾಗಾಗಿ ಕೆಲವ್ರ ಕೆಲಸಗಳನ್ನು ಮಾತ್ರ ಹೇಳ್ತಾ ಇದ್ದೀನಿ. ಇಲ್ಲಿ ಮನೆ ಕ್ಲೀನ್ ಮಾಡೋದು, ಎಷ್ಟು ಐಟಮ್ಸನ್ನು ಅವ್ರು ಎಷ್ಟೇ ಕ್ಲೀನಾಗಿ ಆವಾವ ಜಾಗದಲ್ಲಿ ಇಡಬೇಕು ಅಂತ ಇಟ್ಟರೂ ಕೂಡ ಅದು ಕ್ಲೀನಾಗಿ ಇಡೋದಕ್ಕೆ ಬಿಡೋದಿಲ್ಲ. ಒಂದು ಟವಲ್ ಆಗಿರ್ಬೋದು, ಯಾವುದೇ ಒಂದು ಐರನ್ ಬಾಕ್ಸ್ ಆಗಿರ್ಬೋದು, ಐರನ್ ಮಾಡೋದಕ್ಕೆ ತಗೊಳ್ತೀರಾ, ಮತ್ತು ಅದನ್ನು ವಾಪಸ್ ಆ ಜಾಗಕ್ಕೆ ಇಡೋದಿಲ್ಲ. ಕೆಲವರು ಇಡ್ತಾರೆ, ಎಲ್ಲರೂ ಅದೇ ರೀತಿಯಾಗಿರ್ತಾರೆ ಅಂತಲ್ಲ. ಕೆಲವರು ನಿಮಗಿನ್ನೇನು ಕೆಲಸ ಇರುತ್ತೆ, ಮನೇಲೇ ಇರ್ತೀರ ನೀವು ಮಾಡಿ ಅಂತ ಒಂದು ಟವಲ್ ತಗೊಳ್ತಾರೆ, ಟವಲಲ್ಲೇ ಕಾಟ್ ಮೇಲೆ ಅಥವಾ ಬೆಡ್ ಮೇಲೆ ಹಾಕ್ಬಿಡ್ತಾರೆ. ಮತ್ತೆ ಅದನ್ನು ವಾಪಸ್ ತೆಗೆದಿಡಬೇಕು ಅಂತಂದರೆ ನಾವೇ ಹೋಗಬೇಕು. ನಾಲ್ಕೇ ನಾಲ್ಕು ದಿನ ನಾವು ಎಲ್ಲಿಗಾದ್ರೂ ಹೋಗಿ ಬಂದರೆ ಗೊತ್ತಾಗುತ್ತೆ ನಾವು ಮನೇಲಿ ಎಷ್ಟು ಕೆಲಸ ಮಾಡ್ತೀವಿ, ಮನೆ ನೀಟಾಗಿರೋದಕ್ಕೆ ಎಷ್ಟೆಲ್ಲ ನಾವು ಟ್ರೈ ಮಾಡಿರ್ತೀವಿ ಅಂತ. ಯಾಕೆಂದರೆ ನಾವು ಹೋಗಿ ಬರೋವರೆಗೂ ಕೂಡ ಅಷ್ಟು ಕೆಲಸ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇರುತ್ತೆ. ಹಾಗೆ ಅಡುಗೆ ತಿಂಡಿ ವಿಚಾರವಾಗಿರ್ಬೋದು, ಅವ್ರಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ, ಯಾವ್ದು ಬೇಕು ಯಾವುದು ಬೇಡ, ಅದಕ್ಕೆ ಅದು ಅವ್ರು ತಿನ್ನೋದಿಲ್ಲ ಅಂತಂದರೆ ಅದು ಆರೋಗ್ಯಕ್ಕೆ ಒಳ್ಳೆಯದಾದರೆ ಅವ್ರು ತಿನ್ನೋ ಥರ ಟೇಸ್ಟಿಯಾಗಿ ಯಾವ ರೀತಿಯಾಗಿ ಮಾಡೋದು, ಅವ್ರಿಗೆ ಇಷ್ಟ ಆಗುವಂತಹ ತಿಂಡಿಗಳನ್ನು ಯಾವ್ದ್ಯಾವ್ದು ಮಾಡೋದು, ಈ ರೀತಿಯಾಗಿ ಅಡುಗೆ ತಿಂಡಿದ್ದನ್ನು ಕೂಡ ಯೋಚನೆ ಮಾಡಿಕೊಂಡು ಅವ್ರು ಇಷ್ಟ ಆಗೋ ಥರನೇ ತುಂಬ ಇಷ್ಟಪಟ್ಟು, ಅಷ್ಟೇ ಕಷ್ಟವೂ ಇರುತ್ತೆ, ಯಾವುದು ಕೂಡ ಅಷ್ಟೇ ಈಸಿ ಇರೋದಿಲ್ಲ. ತಿಂಡಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಒಂದು ನಿಮಿಷದಲ್ಲಿ ಜಡ್ಜ್ ಮಾಡಿ ಎದ್ದೋಗ್ತಾರೆ. ಆದರೆ ಆ ತಿಂಡಿ ಮಾಡಬೇಕಂದ್ರೆ ಒಂದು ಗಂಟೆಯಿಂದ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಕೆಲಸ ಮಾಡಿರ್ತಾರೆ, ಕೆಲಸ ಮುಗಿಸ್ಕೊಂಡು ನಿಮಗೆ ತಿಂಡಿ ಮಾಡಿಕೊಟ್ಟಿರ್ತಾರೆ ಅಂತ ಅವರು ಅದನ್ನು ಯೋಚನೆಯೂ ಮಾಡೋದಿಲ್ಲ. ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದಾಗ ಅವರಿಗೇನು ಅವಾರ್ಡ್ ಕೊಡೋದು ಬೇಡ, ತಿಂಡಿ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿದರೆ ಸಾಕು, ಅವ್ರು ತುಂಬಾ ಖುಷಿ ಪಡ್ತಾರೆ. ಅಕಸ್ಮಾತ್ ಏನಾದರೂ ಟೇಸ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದರೆ ಇದು ಸ್ವಲ್ಪ ಈ ರೀತಿಯಾಗಿದೆ, ನೆಕ್ಸ್ಟು ಟೈಮ್ ಸರಿ ಮಾಡ್ಕೊ ಅಂತಂದರು ಖಂಡಿತವಾಗಿಯೂ ಸರಿ ಮಾಡ್ಕೊಳ್ತಾರೆ. ಯಾಕೆಂದರೆ ಅವ್ರು ಅಷ್ಟೆಲ್ಲ ಇಷ್ಟಪಟ್ಟು ಮಾಡೋದೇ ನೀವು ಇಷ್ಟಪಟ್ಟು ತಿನ್ನಲಿ ಅಂತ. ಆ ಚೆನ್ನಾಗಿದ್ರೂ ಒಂದೇ ಒಂದು ಮಾತು ಚೆನ್ನಾಗಿದೆ ಅಂತ ಹೇಳೋದಿಲ್ಲ. ಹಾಗೆ ಅಷ್ಟೆಲ್ಲ ಕೆಲಸ ಮಾಡಿರ್ತಾರೆ, ಒಂದೇ ಒಂದು ಮಾತು ತಿಂಡಿ ಆಯಿತಾ ನಿಂದು, ತಿಂಡಿ ತಿಂದ ಅಂತ ಕೇಳಿದರೆ ಸಾಕು, ತುಂಬಾ ಖುಷಿ ಪಡ್ತಾರೆ. ಆದರೆ ಅದನ್ನು ಯಾರೂ ಕೂಡ ಪ್ರತಿದಿನ ಮನೇಲೇ ಇರ್ತಾರಲ್ವ, ಹಾಗಾಗಿ ಮಾಡೋದಿಲ್ಲ. ಆದರೆ ಅವರೇ ಮದುವೆಗಿಂತ ಮುಂಚೆ ಫೋನ್ ಮಾಡಿ ಕೇಳ್ತಾರೆ, ತಿಂಡಿ ತಿಂದ, ಊಟ ಮಾಡ್ದ, ಚೆನ್ನಾಗಿದೆಯಾ, ಏನು ಮಾಡ್ತಾಯಿದ್ಯಾ, ಅದನ್ನೆಲ್ಲ ಮದುವೆಗಿಂತ ಮುಂಚೆ ಕೇಳ್ತಾರೆ. ಆದರೆ ಮದುವೆ ಆದಮೇಲೆ ಮನೇಲೇ ಇರ್ತಾರೆ, ಮನೇಲಿ ಇರೋರನ್ನೂ ಕೂಡ ನೀವು ತಿಂಡಿ ತಿಂದ್ರಾ, ಊಟ ಮಾಡಿದ್ರಾ ಅಂತ ಒಂದು ಮಾತು ಕೇಳೋದಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಎಲ್ಲರೂ ಇದೇ ರೀತಿಯಾಗಿರ್ತಾರೆ ಅಂತಲ್ಲ, ಯಾರೆಲ್ಲ ಈ ಥರ ಇದ್ದಾರೆ ಕಮೆಂಟ್ ಮಾಡಿ. ಇಲ್ಲ ನನ್ನ ಹಸ್ಬೆಂಡ್ ಈ ಥರ ಇಲ್ಲ, ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋರು ಕೂಡ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಮಾತಾಡೋದಕ್ಕಿನ್ನೂ ತುಂಬಾ ಇತ್ತು, ಆದರೆ ಆ ವ್ಲಾಗ್ ಮುಗಿತಾ ಬಂತು. ಈ ವ್ಲಾಗನ್ನು ಮುಗಿಸ್ತೀನಿ. ಇದ್ರ ಬಗ್ಗೆ ಪಾರ್ಟ್ ಟೂ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಒಬ್ರಿಗೆ ಹುಷಾರಿಲ್ಲ ಅಂತಂದರೆ ಮಕ್ಕಳಿಗಾಗಿರ್ಬೋದು, ಹಸ್ಬೆಂಡ್ಗಾಗಿರ್ಬೋದು, ಅದು ತುಂಬ ಚೆನ್ನಾಗಿ ಟ್ಯಾಬ್ಲೆಟ್ಸ್ ಕೊಡೋದಾಗಿರ್ಬೋದು, ಮಕ್ಳಿಗೆ ಸಿರಪ್ ಹಾಕೋದಾಗಿರ್ಬೋದು, ಅವ್ರಿಗೆ ಗಂಜಿ ಕಾಯಿಸ್ಕೊಡೋದು, ಈ ರೀತಿಯಾಗಿ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡಿರ್ತಾರೆ. ಅದೇ ನಮಗೆ ಕಾಯಿಲೆ ಆಯಿತು ಅಂತಂದರೆ ಎಲ್ಲ ಕೆಲಸನೂ ನಿಭಾಯಿಸಿ ಮನೇಲಿ ನೋಡಿಕೊಂಡು ನಾವು ಕೂಡ ರೆಸ್ಟ್ ಮಾಡ್ತೀವಿ. ಎಲ್ಲದನ್ನು ನಿಭಾಯಿಸೋ ಶಕ್ತಿ ಹೆಣ್ಮಕ್ಳಿಗಿದೆ ಅಂತ ಅನಿಸುತ್ತೆ. ಇದ್ರ ಪಾರ್ಟ್ ಟು ಇನ್ನೊಂದು ವೀಡಿಯೋದಲ್ಲಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.